ನಮಸ್ಕಾರ, ಕರ್ನಾಟಕದ ಇತಿಹಾಸವನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು, ಪಶ್ಚಿಮ ಘಟ್ಟದ ದಟ್ಟ ಕಾನನದ ನಡುವೆ ಪ್ರಕೃತಿ ಸೌಂದರ್ಯದೊಂದಿಗೆ ಮಿಂದಿರುವ ಒಂದು ಅದ್ಭುತ ತಾಣಕ್ಕೆ ನಿಮಗೆಲ್ಲ ಸ್ವಾಗತ. ಅದುವೇ Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಐತಿಹಾಸಿಕ ಕವಲೇದುರ್ಗ ಕೋಟೆ. ಕವಲೇದುರ್ಗ ಕೋಟೆಯು ಸಮುದ್ರ ಮಟ್ಟದಿಂದ ಸುಮಾರು 1541 ಮೀಟರ್ ಎತ್ತರದಲ್ಲಿ ಗಿರಿ ಶಿಖರದ ಮೇಲೆ ನೆಲೆಗೊಂಡಿದೆ. ಇದು ಬರೀ ಒಂದು ಕೋಟೆಯಲ್ಲ, ಇದು ಪ್ರಕೃತಿ ಮತ್ತು ಇತಿಹಾಸದ ಒಂದು ಸುಂದರ ಸಂಗಮ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಮಂಜಿನ ಮುಸುಕು ಹೊದ್ದು ಸ್ವರ್ಗದಂತೆ ಕಾಣುವ ಈ ತಾಣವನ್ನು ಭುವನಗಿರಿ ದುರ್ಗ ಎಂದು ಕರೆಯಲಾಗುತ್ತದೆ. ಇಲ್ಲಿಗೆ ತಲುಪಲು ಸುಮಾರು 5 ಕಿಲೋಮೀಟರು ಚಾರಣ ಮಾಡಬೇಕಾಗುತ್ತದೆ. ಚಾರಣದ ಹಾದಿಯು ಹಳೆಯ ಕಲ್ಲಿನ ಮೆಟ್ಟಿಲುಗಳು ಮತ್ತು ದಟ್ಟ ಕಾಡಿನಿಂದ ಕೂಡಿದ್ದು, ಇದು ಪ್ರವಾಸಿಗರಿಗೆ ಒಂದು ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ಈ ಕೋಟೆಯ ಇತಿಹಾಸವು ಸುಮಾರು 9ನೇ ಶತಮಾನದಷ್ಟು ಹಿಂದಕ್ಕೆ ಹೋಗುತ್ತದೆ. ಆದರೆ ಇದಕ್ಕೆ ನಿಜವಾದ ಮಹತ್ವ ಸಿಕ್ಕಿದ್ದು 16ನೇ ಶತಮಾನದಲ್ಲಿ ಕೆಳದಿ ನಾಯಕರ ಆಳ್ವಿಕೆಯಲ್ಲಿ. ಕೆಳದಿ ನಾಯಕರು ಆರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ನಂತರ ವಿಜಯನಗರ ಸಾಮ್ರಾಜ್ಯದ ಪತನದ ಬಳಿಕ ಸ್ವಾತಂತ್ರ್ಯ ಘೋಷಿಸಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಕೆಳದಿ ಅರಸರಲ್ಲಿ ಪ್ರಮುಖನಾದ ವೆಂಕಟಪ್ಪ ನಾಯಕ ಈ ಕೋಟೆಗೆ ಹೊಸ ರೂಪ ನೀಡಿದ. ಈ ಕೋಟೆಯ ಮೂರು ಸುತ್ತಿನ ಬೃಹತ್ ಕಲ್ಲಿನ ಗೋಡೆಗಳು ಮತ್ತು ನೈಸರ್ಗಿಕ ಗುಡ್ಡಗಳ ಬಳಕೆ ಕಾಣಬಹುದು. ಕವಲೇದುರ್ಗವು ಕೆಳದಿ ಸಂಸ್ಥಾನದ ಕೊನೆಯ ರಾಜಧಾನಿಯಾಗಿತ್ತು. ಕೆಳದಿ ರಾಣಿ ಚೆನ್ನಮ್ಮಾಜಿ ಅವರು ಔರಂಗಜೇಬನ ಸೈನ್ಯದಿಂದ ಓಡಿಹೋಗುತ್ತಿದ್ದ ಮರಾಠ ರಾಜಕುಮಾರ ರಾಜಾರಾಮನಿಗೆ ಇಲ್ಲಿ ಆಶ್ರಯ ನೀಡಿದ್ದರು. ಈ ಘಟನೆ ಕೆಳದಿ ಸಂಸ್ಥಾನದ ಮಹತ್ವವನ್ನು ಇಮ್ಮಡಿಗೊಳಿಸಿತು. 18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ದಾಳಿಗೆ ಒಳಗಾಗಿ ಈ ಕೋಟೆಯು ನಾಶವಾಯಿತು. ಕವಲೇದುರ್ಗ ಕೋಟೆಯು ಹಲವು ಸುತ್ತುಗಳ ರಕ್ಷಣಾ ಗೋಡೆಗಳನ್ನು ಹೊಂದಿದೆ. ಕೋಟೆಯೊಳಗೆ ಇಂದು ಶ್ರೀಕಂಠೇಶ್ವರ ಮತ್ತು ಕಾಶಿ ವಿಶ್ವನಾಥ ದೇವಾಲಯಗಳು ಸೇರಿದಂತೆ ಇನ್ನೂ ಕೆಲವು ದೇವಸ್ಥಾನಗಳ ಅವಶೇಷಗಳನ್ನು ನೋಡಬಹುದು.
ಶಿಖರೇಶ್ವರ ದೇವಸ್ಥಾನ. ಕೋಟೆಯ ಅತ್ಯಂತ
ಮೇಲ್ಭಾಗದಲ್ಲಿರುವ ಈ ದೇವಸ್ಥಾನದ ಬಳಿ ನಿಂತರೆ ಪಶ್ಚಿಮ ಘಟ್ಟಗಳ ನಿಸರ್ಗ ಸೌಂದರ್ಯ ಮತ್ತು ಸೂರ್ಯಾಸ್ತದ ಮನಮೋಹಕ ನೋಟವನ್ನು ಸವಿಯಬಹುದು.
ಅರಮನೆ, ಸ್ನಾನದ ಗೃಹ, ಆನೆ ಮತ್ತು ಕುದುರೆ ಲಾಳಗಳ ಉಳಿಕೆಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸುವ ಗೋದಾಮುಗಳಂತಹ ರಚನೆಗಳಿದ್ದು, ಆಗಿನ ವೈಭವವನ್ನು ಕಲ್ಪಿಸಿಕೊಳ್ಳಬಹುದು. ನೀರಾವರಿ ವ್ಯವಸ್ಥೆ, ಈಜುಕೊಳದ ಅವಶೇಷಗಳು ಸಹ ಇಲ್ಲಿವೆ. ಕವಲೇದುರ್ಗ ಕೇವಲ ಒಂದು ಐತಿಹಾಸಿಕ ತಾಣವಲ್ಲ. ಬದಲಾಗಿ ಮಲೆನಾಡಿನ ರಮಣೀಯ ಪ್ರಕೃತಿಯ ನಡುವೆ ಮನಸ್ಸಿಗೆ ಶಾಂತಿ ಮತ್ತು ಇತಿಹಾಸದ ಬಗ್ಗೆ ತಿಳುವಳಿಕೆಯನ್ನು ನೀಡುವ ಒಂದು ಸುಂದರ ಅನುಭೂತಿ.